Hi, hello, well welcome back to my YouTube channel. ಇದು ನಿಮ್ಮ King of rider. ಇವತ್ತು ನಾವು ತುಂಬ ಸ್ಟ್ರಗಲ್ ಮಾಡಿ ಒಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಅದು ಬಂದು ತಿರುವಣ್ಣಮಲೆಗೆ. ಮೂವರು ಹೋಗ್ತಿದ್ದೀವಿ. ಮೂವರಲ್ಲಿ ಒಬ್ಬ ಬಸ್ಸಲ್ಲಿ ಬರ್ತಾನೆ, ನಮ್ಮ ಫ್ರೆಂಡ್ ರಾಜೇಶ್ ಬಂತು. ಇನ್ನು ನಾವಿಬ್ಬರು ಬೈಕಲ್ಲಿ ಹೋಗ್ತಿದ್ದೀವಿ. ಹಾಂ ಅಣ್ಣ, ಆ್ಯಸ್ ಯೂಶುವಲ್ ನೋಡಿದಿರ ಹೊಸ ಬೈಕ್ ಜೊತೆ ಫಸ್ಟ್ ವ್ಲಾಗ್. ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತಂತ ಭಾವಿಸ್ತೀನಿ. ಓ ಸ್ವಾಮಿ ಶರಣಮಯ್ಯಪ್ಪ. ಕ್ರೇಜಿ ಇದೆ ಅಂತೂ ಬೈಕ್ ಇದು. ನೋಡಿ, ಒನ್ ಅವರೇ ತುಂಬ ದಿನದ ನಂತರ ಫಸ್ಟ್ ರೈಡ್ ಈ ಬೈಕ್ ಜೊತೆ. ಈಗ ಫಸ್ಟು ಫ್ಯೂಲ್ ಅಪ್ ಮಾಡ್ಸೋಣ, ಫುಲ್ ಫುಲ್ ಟ್ಯಾಂಕ್ ಮಾಡಿಸಿ. ಅಯ್ಯೋ, ರೀಸೆಟ್ ಮಾಡಬೇಕಿತ್ತು ಅಂಕಲ್. ಫುಲ್ ಹಾಂ ಏಯ್ಟ್ ಟ್ವೆಂಟಿ ರುಪೀಸ್ ಆಯ್ತು ನೋಡಿ ಅಂಕಲ್. ಇಲ್ಲ, ಇದೆ ಹಾಕ್ಸಿದ್ದೇನೆ ಬೆಳಗ್ಗೆ. ತುಂಬ ದಿನದ ನಂತರ ನಮ್ಮ ಫಾಕ್ಸಿಗೆ full tank. Already one time ತಿರುವಣ್ಣಮಲೆಗೆ ಹೋಗಿದ್ದೀನಿ, ಇದು ಸೆಕೆಂಡ್ ಟೈಮು. ನೋಡಿ, ನಾವೀಗ ಬಂದು ಹೊಂಗಸಂದ್ರ ಹೋಗ್ತಾ ಇದೀವಿ. ಈ ಟ್ರಾಫಿಕಲ್ಲಿ ಆ ಕಡೆ ಬೈಕು ನೋಡ್ಬೇಕು, ಆ ಕಡೆ ಈ ಕಡೆ ನೋಡ್ಬೇಕು, ಆ ಥರ ಮಾತಾಡ್ಬೇಕಾ ಗೊತ್ತಾಗೋದೇ ಇಲ್ಲ. ಅದಕ್ಕೆ ಈ ಥರ ಫ್ರೀ ಆದಾಗ ಸ್ವಲ್ಪ ಸ್ವಲ್ಪ ಮಾತಾಡೋದು. ಈ ಫ್ಲೇವರ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರು, ಇಲ್ಲ ಅಂದ್ರೆ ಕೆಳಗಡೆ ಆ ಸಿಗ್ನಲ್ಗಳು, ಟ್ರಾಫಿಕ್ ಹೋಗಕ್ ಆಗ್ತಿರ್ಲಿಲ್ಲ. ಅದರಲ್ಲೂ ಟೈಮ್ ಬೇರೆ ಹನ್ನೆರಡು ಗಂಟೆ ಹನ್ ಹನ್ನೊಂದುವರೆ ಆಗ್ತಾಯಿದೆ. ಎಷ್ಟೊಂದು ಟ್ರಾಫಿಕ್ ಅಬ್ಬಾ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಲ್ಲ, ಮೂರು ಗಂಟೆ ಆದರೆ ಟ್ರಾಫಿಕ್ ಹಿಂಗೆ ಇರುತ್ತೆ ಅನ್ಸುತ್ತೆ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಏನೋ ಆಲ್ಮೋಸ್ಟು ಎಲ್ಲ ನಾವು ಟ್ರಾಫಿಕ್ ದಾಟಿದಂಗೆ. ಈಗ ಮುಂದೆ ಮಾತಾಡುವ ಮುಂದೆ ಟೀ ಬ್ರೇಕ್ ಒಂದು ಹಾಕೋಣ. ಟೀ ಬ್ರೇಕ್ ಕುಡ್ಕೊಂಡು ಮತ್ತೆ ಸ್ಟಾರ್ಟ್ ಆಗೋದಾ. ಮುಂದೆ ಟೋಲ್ ಬೇರೆ ಇದೆ. ಹಾಂ, Twenty five twenty five Thank you. Welcome to Tamil Nadu guys. Time ಒಂದು ಒಂದು ಇಪ್ಪತ್ತೈದು. ಯಾವ ರೇಂಜ್ ಚಳಿ ಐತಂತಂದ್ರೆ ನೋಡಿ, ಗ್ಲೌಸ್ ಹಾಕೊಂಡಿದ್ರು ಒಂಥರ ಫ್ರೀಸ್ ಆಗ್ದಂಗಿದೆ, ಆಗ್ಬಿಟ್ಟಂಗಿದೆ ಆ, ಕೈಗಳೆಲ್ಲ. ಹಂಡ್ರೆಡ್ ಕಿಲೋಮೀಟರ್ಸ್ಗೆ ಒಂದು ಸ್ಟಾಪ್ ಹಾಕಿದೀವಿ. ಫಸ್ಟ್ ಸ್ಟಾಪ್ ಇದು. ಇನ್ನು ಒನ್ ತರ್ಟಿ ತ್ರೀ ಕಿಲೋಮೀಟರ್ಸ್ ಇದೆ.
Two hours later.
So guys, ನೋಡಿ, ನಾವು ಇಲ್ಲಿ ತಿರುವಣ್ಣಾಮಲೈಯಲ್ಲಿ ಇದ್ದೀವಿ. ಇವಾಗ ಗಿರಿ ಪ್ರದಕ್ಷಿಣೆ ಇರುತ್ತೆ. ಅದು ಒಂದು ಈ- ಬಂದು ಹದಿನಾಲ್ಕು ಕಿಲೋಮೀಟರ್ ಇರುತ್ತೆ. ಹದಿನಾಲ್ಕಲ್ಲ, ಹದಿನಾಲ್ಕು ಕಿಲೋಮೀಟರ್ ಇರುತ್ತೆ. ಇವಾಗ ನೋಡಿ, ಇದೆ ಸ್ಟಾರ್ಟಿಂಗ್ ಪಾಯಿಂಟ್. ಇಲ್ಲಿ ಸ್ಟಾರ್ಟ್ ಆಗಿ ನೆಕ್ಸ್ಟ್ ನಾವು ಫೋರ್ಟೀನ್ ಕಿಲೋಮೀಟರ್ಸ್ ಇಲ್ಲಿ ಒಂದು ಬೆಟ್ಟ ಇದೆ, ಸುತ್ತಾಕೊಂಡು ಮತ್ತೆ ಇಲ್ಲಿಗೆ ಬರಬೇಕು. ನೋಡೆಲ್ಲ ಇಕ್ಕಿದ್ದಾರೆ, ನಾಮಗಳು ಇಕ್ಕಿದ್ದಾರೆ ಇವರೆಲ್ಲ. ಬರ್ರಿ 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 ಬರ್ರಿ. ಏನಾಗೈತಿ? ಸೊ ಗೈಸ್, ಗಿರಿ ಪ್ರದಕ್ಷಿಣೆಗೆ ಅಂತ ಒಂದು ಫೋರ್ಟೀನ್ ಕಿಲೋಮೀಟರ್ಸ್ ವಾಕ್ ಮಾಡಬೇಕು. ಅಲ್ಲಿ ಗಿರಿ ಪ್ರದಕ್ಷಿಣೆಗೆ ಹೋಗ್ತಾ ಇದ್ದೀವಿ ವಿತ್ ನಮ್ಮ ಇಬ್ಬರು ಶಿಷ್ಯಾಸ್. ಗೈಸ್, ಇನ್ನು ಫೈನಲ್ ಇನ್ನು ಮೂರು ಕಿಲೋಮೀಟರ್ ಅಷ್ಟೇ ಇದೆ. ಇವರು ಮಾತ್ರ ತುಂಬ ನಿದ್ದೆ ಮಾಡ್ತವ್ರೆ. ನೋಡಿ ಗೈಸ್, ಇವನು ಮಸಾಜ್ ಮಾಡ್ಸೋಣಕ್ಕೆ ಬಂದಿದ್ದೀವಿ. ನಮ್ಮವನು ಫುಲ್ ಊಸ್ಟ್ ಆಗ್ಬಿಟ್ಟವನೆ ನಡೆದು ನಡೆದು. ನೋಡಿ, ಮಸಾಜ್ ಮಾಡಿಸ್ಕೊಂತವನೆ. ನೋಡ್ರಿ, ದೊಡ್ಡ ಮನುಷ್ಯ ಕುತ್ಕೊಂಡಿದಾರೆ ಇಲ್ಲಿ. ಹ್ಮ್, ದೊಡ್ಡ ಮನುಷ್ಯರೇ ಇಲ್ಲಿ ನೋಡ್ರಿ, ಇಲ್ಲಿ ದೊಡ್ಡ ಮನುಷ್ಯರು, ಇಲ್ಲಿ ದೊಡ್ಡವ್ರಿಗೆ ದೊಡ್ಡ ಮನುಷ್ಯರು ಫುಲ್ ಊಷ್ಟಾಗಿ ಕುತ್ಕೊಂಡವ್ರೆ ಇಲ್ಲಿ. ಮಸಾಜ್ ಮಾಡಿಸ್ಕೊಂತ ಕುತ್ಕೊಂಡವ್ರೆ. ಏನಾಗ್ತೈತಾ? ಐದು ನಿಮಿಷಕ್ಕೆ ಮೂವತ್ತು ರೂಪಾಯಿ. ನೋಡಿ, ಇದು ಬಂದು ಮೋಕ್ಷ ಮಾರ್ಗ ಅಂತ ಇಲ್ಲಿ ಒಂದು ಇದಿದೆ. ಅಷ್ಟೇ ಸ- ಸಣ್ಣ ಇದರಲ್ಲಿ ಎಷ್ಟು ದಪ್ಪ ಇದ್ರು ತೂರ್ತಾರಂತೆ. ಇನ್ನು ಜಸ್ಟ್ ಒಂದೇ ತ್ರೀ ಕಿಲೋಮೀಟರ್ಸ್ ಇದೆ. ತ್ರೀ ಕಿಲೋಮೀಟರ್ಸ್ ಮುಗಿದ್ರೆ ಮುಗೀತು.
ಗಿರಿ ಪ್ರದಕ್ಷಿಣೆ ಮುಗ್ದೋಯ್ತು, ಇನ್ನೇನು ಟೂ ಕಿಲೋಮೀಟರ್ಸ್ ಇದೆ, ಇನ್ ಟೂ ಕಿಲೋಮೀಟರ್ಸ್ ಇದೆ ದೇವ್ರ ದರ್ಶನ.
ಜೋರಾಗಿ ಹೇಳು. ಮತ್ತೆ
ಅಲ್ಲಿ ಕಾಯಿ ಹೊಡಿಬೇಕಿನ್ನ. ಈಶಾನ್ಯ ಲಿಂಗ ನೋಡಕ್ ಹೋಗ್ತಾ ಇದೀವಿ ಇವಾಗ.
ಬ್ಯಾಗಲ್ಲಿ ತೆಂಗಿನಕಾಯಿ ಇದೆ. ಸ್ಟಾರ್ಟಿಂಗ್ ಇಂದ ಬೆಂಗಳೂರಿಂದ ಬಂದಿದೆ, ಬಟ್ ಹೊಡೆದಿಲ್ಲ, ಹಂಗೆ ಇಟ್ಕೊಂಡ್ ಬರ್ತಾ ಇದೀವಿ.
ನೋಡಿ, ಜಸ್ಟ್ ಇನ್ನು ಒನ್ ಕಿಲೋಮೀಟರ್ಸ್ ಅಷ್ಟೇ. ಈಗ ತಾನೇ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಮತ್ತು ಊಟ ಎಲ್ಲ ತಿನ್ಕೊಂಡು ಇವಾಗ ನಾವು ರೂಮ್ ಕಡೆಗೆ ಹೋಗ್ತಾ ಇದೀವಿ. ನೋಡಿ, ಇಲ್ಲೇ ಎಲ್ಲ ಶಾಪಿಂಗ್ ಮಾಲ್ಸ್, ಶಾಪಿಂಗ್ ಮಾಡ್ಬೋದು.
A few moments later.
So guys, ಇಷ್ಟೇ ಎಲ್ಲ ಮುಗೀತು. ಈಗ ನಾವು ರಿಟರ್ನ್ ಬೆಂಗಳೂರಿಗೆ ಹೋಗ್ತಾ ಇದೀವಿ. ಏನು ಜನ ಸ್ವಾಮಿ, ಮೇಲ್ ಮೇಲೆ ಬರ್ತಾರೆ, ಸೈಡಿಗೆ ಹೋಗಲ್ಲ. ನೋಡಿ, ಇದೇ ಇದೇ ಮೈನ್ ರಾಜಗೋಪುರ. ತುಂಬ ಕ್ರೌಡ್ ಇದೆ ಅಂತ ಇವಾಗಂತೂ. ಬನ್ನಿ, ಸಿಗುವ ಹೈವೇಲಿ. ಸೊ ಗೈಸ್, ಅಲ್ಲಿ ಕಾಣಿಸ್ತಿದೆಯಲ್ಲ ಆ ಬೆಟ್ಟನ ಫುಲ್ಲು ಸುತ್ತಾಕಿದ್ರೆ ಸ್ಟಾರ್ಟಿಂಗಿಂದ ಮತ್ತೆ ಅದೇ ಪಾಯಿಂಟಿಗೆ ಫೋರ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಫೋರ್ಟೀನ್ ಕಿಲೋಮೀಟರ್ಸಲ್ಲಿ ಏಳು ಲಿಂಗಗಳಿವೆ ನೋಡಿ. ಒಂದು ಎರಡು ಎರಡು ಲಿಂಗಗಳನ್ನು ನಾವು ಹಿಂಗೆ ಬರ್ತಾನೆ ದರ್ಶನ ಮಾಡ್ಕೋಬೋದು. ನೋಡಿ, ಇಲ್ಲಿ ರೈಟ್ ತಗೊಂಡ್ರೆ ಈ ಕಡೆ ಗಿರಿ ಪ್ರದಕ್ಷಿಣಕ್ಕೆ ಹೋಗೋದು. ಇದು ಬೆಂಗಳೂರು. ಇಲ್ಲಿಂದ ಯಲಹಂಕ ಇನ್ನೂ ಟೂ ಟ್ವೆಲ್ ಕಿಲೋಮೀಟರ್ಸ್ ಇದೆ. ಒಂದೇನಪ್ಪ ಅಂತಂದ್ರೆ ಈ ಕಡೆ ಅವ್ರಿಗೆ ಏನು ರೂಲ್ಸ್ ಗೊತ್ತಿಲ್ಲ, ಹೆಲ್ಮೆಟ್ಗಳು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ, ಹೆಂಗಂದ್ರೆ ಹೆಂಗೆ ಬರ್ತಾ ಇರ್ತಾರೆ ರೋಡ್ಗಳಲ್ಲಿ. ರಾತ್ರಿ ಅಂತೂ ಒಂದು ಹೊರಗಡೆ ಟೀ ಶರ್ಟ್ ಹಾಕಿ, ಟೀ ಶರ್ಟ್ ಮೇಲೆ ಒಂದು ಥರ್ಮಲ್ ಲೈನ್ ಹಾಕಿ, ಥರ್ಮಲ್ ಮೇಲೆ ಈ ಜಾಕಿ ನೋಡಿ ಇದು ಹಾಕಿದ್ದೆ. ಆದರೂ ಸಿಕ್ಕಾಪಟ್ಟೆ ಚಳಿ ಆಗೋಯ್ತು. ಬಟ್ ಇವಾಗೇನು ಚಳಿ ಇಲ್ಲ ಇನ್ನು ಸದ್ಯಕ್ಕೆ. ನಮ್ಮ ಆರ್ ಆರ್ ರಿಟರ್ನ್ಗೆ ಈಗ ಫ್ಯೂಯಲ್ಲು ನಮ್ದಕ್ಕೆ ಆಲ್ರೆಡಿ ಇದೆ. ನೈನ್ ಫಿಫ್ಟಿ ಇಂಗ್ಲೀಷಲ್ಲಿ ಹೇಳು. ಈ ಕಡೆ ನೋಡಿ, ಎಲ್ಲ ಒಂದೇ ಸಮನಾಗಿ ಭತ್ತ ಹಾಕಿದ್ದಾರೆ. ಇನ್ನು ಒನ್ ಏಯ್ಟಿ ಕಿಲೋಮೀಟರ್ಸ್ ಇದೆ. ಬ್ಯೂಟಿಫುಲ್ ಸನ್ಸೆಟ್ ನೋಡಿ. ಮತ್ತೆ ವಾವ್, ಅಲ್ಲಿ ನೋಡಿ ಬ್ರಿಡ್ಜ್ ಕಾಣಿಸ್ತದೆ. ಏ ಕ್ರೇಜಿ ಕಾಣಿಸ್ತಿದೆ ಅಂತೂ ಈ sunset.
Crazy, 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 crazy feeling.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Meet you in next video. Until then, take care, bye bye.